ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇದು ಗುರುವಾರದ ಸಂಜೆ ವ್ಲಾಗು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸಂಜೆ, ಬೆಳಗ್ಗೆನೂ ಮಾಡಿದ್ದೆ, ಬಟ್ ಸಂಜೆನೂ ಮಾಡಿ ಹಾಗೆ ಒಂದು ಲೋಟ ಎಲ್ಲ ಕಾಫಿ ಎಲ್ಲ ಕುಡಿದು ಇವಾಗ ಒಂದು ಎರಡು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ದೋಸೆಗೂ ನೆನೆ ಹಾಕಿದ್ದೆ ನಾನು, ರುಬ್ಬಿಡೋಣ ಅಷ್ಟರಲ್ಲಿ ಅಂತೇಳಿ. ಯಾಕೆಂದರೆ ಮಳೆ ಜೋರಾಗಿ ಬರ್ತಾ ಇತ್ತು, ಕರೆಂಟ್ ಹೋಗೋ ಸಾಧ್ಯತೆ ಇತ್ತು. ಸೊ ಹೀಗಾಗಿ ಇಲ್ಲಿ ಕಡಲೆಕಾಳು ನೆನೆ ಹಾಕಿದ್ದೆ ನಾನು ಬೆಳಗ್ಗೆನೆ. ಹಾಗೆ ಒಂದೆರಡು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ವಿಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೆ. ಇನ್ನೊಂದು ಕಡೆ ದೋಸೆಗೂ ಹಿಟ್ಟಿಗೆಲ್ಲ ರುಬ್ಬಿ ಎತ್ತಿಟ್ಟೆ. ಏನು ರೆಸಿಪಿ ಅಂದರೆ ಗೊತ್ತಿರುತ್ತೆ ನಿಮಗೆ, mangalorebuns. ಆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಬಾಳೆಹಣ್ಣು ತಗೊಂಡಿದ್ದೀನಿ ನಾನಿಲ್ಲಿ, ಪಚ್ಚ ಬಾಳೆಹಣ್ಣು. ಹಾಗೆ ಒಂದು ಸ್ವಲ್ಪ ಸೋಡಾ ಬೇಕಾಗುತ್ತೆ, ಅಡುಗೆ ಸೋಡಾ ಬರುತ್ತಲ್ಲ ಅದು. ಆಮೇಲೆ ಏಲಕ್ಕಿ ಪೌಡರು, ಇದು ಬೇಕಂದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಆಪ್ಷನಲ್ಲು ಏಲಕ್ಕಿ ಪೌಡರು. ಹಾಗೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಸಕ್ಕರೆ ತಗೊಂಡಿದ್ದೀನಿ ನಾನು. ಸಕ್ಕರೆ ನಿಮಗೆ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕೊಳ್ಳಿ. ಹಾಗೆ ಜೀರಿಗೆ ಬರುತ್ತಲ್ಲ, ಆ ಜೀರಿಗೆನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ಪು ಮೊಸರು ತಗೊಂಡಿದ್ದೀನಿ, ಬಟ್ ಇಷ್ಟೊಂದು ಬೇಕಾಗಲ್ಲ, ನೋಡಿಕೊಂಡು ಹಾಕೊಳ್ಳಿ ಅಷ್ಟೇ. ಏನಾದರೂ ಮೊಸರು ಜಾಸ್ತಿ ಹಾಕಿದ್ರೆ ಎಣ್ಣೆ ಎಲ್ಲ ಜಾಸ್ತಿ ಹೀರ್ಕೊಬಿಡುತ್ತೆ, ಸೊ ನೋಡಿಕೊಂಡು ಹಾಕೊಳ್ಳಿ. ಈಗ ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಮೈದಾ ಹಿಟ್ಟು 1 ಕಪ್ಪಷ್ಟು ತಗೊಂಡಿದ್ದೀನಿ. ಏನಾದರೂ ತೆಳ್ಳಗಾದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ ಆಯಿತಾ. ನಾನು ಇಲ್ಲಿ 1 ಕಪ್ಪಷ್ಟು ತಗೊಂಡಿದ್ದೀನಿ. ಮತ್ತೆ ಸ್ವಲ್ಪ ತೆಳ್ಳಗಾದಂಗೆ ಆಗುತ್ತೆ, ಆವಾಗ ಇನ್ನೊಂದು ಸ್ವಲ್ಪ ಸೇರಿಸ್ಕೋತೀನಿ. ಇಷ್ಟೇ ಐಟಮು. ಇಷ್ಟನ್ನಿದ್ರೆ mangalorebuns ರೆಡಿ ಆಗುತ್ತೆ. ಸಖತ್ತಾಗಿರುವಂತಹ ಕ್ರಿಸ್ಪಿ ಆಗಿರುವಂತಹ ಒಂದು mangalorebuns ರೆಡಿ ಆಗುತ್ತೆ. ಈ ಮಳೆಗೂ ಈ ವೆದರಿಗೂ ಬಿಸಿ ಬಿಸಿ ಕಾಫಿ ಜೊತೆ ಮಂಗಳೂರು ಬನ್ಸ್ನ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನಮಗೆಲ್ಲ ಆವಾಗ ಸ್ನ್ಯಾಕ್ಸ್ ಅಂತ ಇದನ್ನೇ ಕೊಡಿಸ್ತಾ ಇದ್ದಿದ್ದು ಊರಲ್ಲೆಲ್ಲ. ಇವಾಗ ಒಂದು ಬಾಳೆಹಣ್ಣು ತಗೊಂಡಿರೋದನ್ನ ನೀಟಾಗಿ ಚೆನ್ನಾಗಿ ಕೈಯಲ್ಲಿ ಹಾಗೆ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಇವಾಗ 2 ಸ್ಪೂನಷ್ಟು ಸಕ್ಕರೆ ತಗೊಂಡಿದ್ನಲ್ಲ, ಅದನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಚೆನ್ನಾಗಿ ಬಾಳೆಹಣ್ಣಿಗೂ ಮತ್ತೆ ಸಕ್ಕರೆನೂ ಎರಡೂನು ಸಹ ಕರಗಬೇಕು, ಚೆನ್ನಾಗಿ ಸಾಫ್ಟ್ ಆಗಬೇಕು. ಆ ರೀತಿಯಾಗಿ ನೋಡಿ, ಈ ಥರ ಪೇಸ್ಟ್ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಒಂದು ಚಿಟ್ಕಿಯಷ್ಟು ಏಲಕ್ಕಿ ಪೌಡರು, ಇದು ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಇದು ಜಸ್ಟ್ ಫ್ಲೇವರ್ಗೋಸ್ಕರ ನಾನು ಹಾಕೊಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರ್ ಅಂತೇಳಿ. ಹಾಗೆ ಮೊಸರು ಹಾಕೊಳ್ತಾ ಇದ್ದೀನಿ. ಮೊಸರು ನೋಡ್ಕೊಂಡು ಹಾಕೊಳ್ಳಿ, ನಾನು ಸ್ವಲ್ಪ ಇಲ್ಲಿ ಜಾಸ್ತಿ ಹಾಕೋಬಿಟ್ಟೆ, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಸೇರಿಸ್ಕೊಳ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ. ಹಾಗೆ ಜೀರಿಗೆ ಮತ್ತು ಇವಾಗ ಮೈದಾ ಹಿಟ್ಟು ಬರುತ್ತಲ್ಲ, ಅದನ್ನೆಲ್ಲ ಸೇರಿಸಿ ಹಾಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಮೈದಾ ಹಾಕೊಂಡೆ, ಒಂಚೂರು ತೆಳ್ಳಗಾಯ್ತು ಅಂತ ಹೇಳಿ. ಮೊಸರು ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಹಾಕೊಳಕ್ ಹೋಗಬೇಡಿ. ಹಾಗೆ ಎಣ್ಣೆ ಹಾಕೊಂಡು ಚೆನ್ನಾಗಿ ಸಾಫ್ಟಾಗಿ ಕಲ್ಸ್ಕೋಬೇಕು. ನೋಡಿ ಈ ರೀತಿ.
ಈಗ ಇದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಬಿಡಬೇಕು, ಒಂದು 10 ನಿಮಿಷ, ಒಂದು 15 ನಿಮಿಷನಾದರೂ ಬಿಡಬೇಕು ಚೆನ್ನಾಗಿ. ಅಷ್ಟರಲ್ಲಿ ನಾನು ಇವಾಗ ಇನ್ನೊಂದು ರೆಸಿಪಿನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಕಡಲೆಕಾಳು ಮತ್ತೆ ಹಾಗಲಕಾಯಿ, ಆಲೂಗಡ್ಡೆ ಇಷ್ಟನ್ನು ಸೇರಿಸ್ಕೊಂಡು ಒಂದು ಗೊಜ್ಜನ್ನ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ, ಒಂಥರ ಸಖತ್ ರುಚಿಯಾಗಿರುತ್ತೆ. ರೊಟ್ಟಿಗೆ, ದೋಸೆಗೆ, ಅನ್ನಕ್ಕೂ ಸಹ ಸಖತ್ತಾಗಿರುತ್ತೆ. ಇವಾಗ ಹಾಗಲಕಾಯಿ ಒಂದ್ 3 ತಗೊಂಡಿದ್ದೀನಿ, ಹಾಗೆ ಒಂದೇ ಒಂದು ಆಲೂಗಡ್ಡೆನ ತಗೊಂಡಿದ್ದೀನಿ. ಆಲೂಗಡ್ಡೆ ಇನ್ನೊಂದು ಬೇಕಂದ್ರೂ ನೀವು ಸೇರಿಸ್ಕೋಬಹುದು. ಈ ತರ ಮೀಡಿಯಂ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಸಣ್ಣಗೆಲ್ಲ ಕಟ್ ಮಾಡ್ತಾ ಇಲ್ಲ ಆಲೂಗಡ್ಡೆ ಆಗ್ಲಿ ಮತ್ತೆ ಹಾಗಲಕಾಯಿ ಆಗ್ಲಿ, ಮೀಡಿಯಂ ಆಗಿ. ಕಡಲೆಕಾಳನ್ನ ನಾನು ಬೆಳಗ್ಗೆನೆ ನೆನೆ ಹಾಕಿದ್ದೆ, ಸಾಫ್ಟ್ ಆಗಿ ಚೆನ್ನಾಗಿ ನೆಂದಿತ್ತು ಅದನ್ನು. ಇವಾಗ ಎಲ್ಲಾನು ಕಟ್ ಮಾಡ್ಕೊಂಡು ಹಾಗಲಕಾಯಿ ಮತ್ತೆ ಆಲೂಗಡ್ಡೆ, ಬೇರೆ ಬದನೆಕಾಯಿ ಸಹ ಬೇಕಾದ್ರೆ ಹಾಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬರೀ ಇಷ್ಟೇ ಹಾಕಿ ಮಾಡಿದ್ರು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಹಾಗೆ ಇಲ್ಲಿ ಒಂದು ಈರುಳ್ಳಿನ ತಗೊಂಡಿದ್ದೀನಿ, ಒಂದು 2 ಈರುಳ್ಳಿನ ತಗೊಂಡಿದ್ದೀನಿ ಮೀಡಿಯಂ ಸೈಜ್ದು. ಒಂದೂವರೆ ಅಷ್ಟು ರುಬ್ಬಕ್ಕೆ ಹಾಕೊಳ್ತೀನಿ, ಇನ್ನು ಅರ್ಧದಷ್ಟು ಸ್ವಲ್ಪ ಒಗ್ಗರಣೆಗೆ ಇಟ್ಕೊಳ್ತೀನಿ ಅಷ್ಟೇ. ಹಾಗೆ ಒಂದು ದಪ್ಪ ಸೈಜ್ ಟೊಮೊಟೊನ ತಗೊಂಡಿದ್ದೀನಿ, ಅಂದ್ರೆ ಒಂದು ಕಾಲ್ ಭಾಗದಷ್ಟು ಒಗ್ಗರಣೆಗೆ ಹಾಕ್ತೀನಿ, ಒಂದು ಮುಕ್ಕಾಲ್ ಭಾಗ ಅಷ್ಟು ಆ ರುಬ್ಬಕ್ಕೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಫಸ್ಟು ಮಿಕ್ಸರ್ ಜಾರ್ಗೆ ಟೊಮೊಟೊ ಏನು ಕಟ್ ಮಾಡಿದ್ನಲ್ಲ ಒಂದು ಮುಕ್ಕಾಲ್ ಭಾಗ ಅದನ್ನು ಹಾಕೊಂಡೆ. ಹಾಗೆ ಈರುಳ್ಳಿನ ಒಂದು ಮುಕ್ಕಾಲಷ್ಟು ರುಬ್ಬಕ್ಕೆ ಹಾಕೊಳ್ತಾ ಇದ್ದೀನಿ. ಇನ್ನು ಅರ್ಧ ಅರ್ಧ ಒಗ್ಗರಣೆಗೆ ಎತ್ತಿಟ್ಟಿದ್ದೀನಿ ಅಷ್ಟೇ. ಈ ಥರ ಉದ್ದಕ್ಕೆ ಕಟ್ ಮಾಡಿಕೊಂಡು ಹಾಕೊಳ್ಳಿ ನೀಟಾಗಿ. ಒಗ್ಗರಣೆಗೆ ಉದ್ದುದ್ದು ಕಟ್ ಮಾಡಿ ಹಾಕೊಂಡ್ರೆ ತುಂಬ ಚೆನ್ನಾಗೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ತೀರಾ ಸಣ್ಣಗೆ ಅಂದರೆ ಅದು ಫುಲ್ ಸಾಫ್ಟ್ ಆಗಿಬಿಡುತ್ತೆ, ಅಂದರೆ ರೋಸ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಇಲ್ಲಿ ಟೊಮೊಟೊನ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅರ್ಧ ಎತ್ತಿಟ್ಟಿನಲ್ಲ ಈರುಳ್ಳಿ ಟೊಮೊಟೊ ಆಯಿತು. ಈಗ ಮಿಕ್ಸರ್ ಜಾರ್ಗೆ ಏನೇನೆಲ್ಲ ಹಾಕಬೇಕು ಮಸಾಲೆ ಅಂತ ಹೇಳ್ತೀನಿ. ಇಲ್ಲಿ ನಾನು ಕಾಯಿ ಸೇರಿಸ್ತಾ ಇಲ್ಲ. ಈಗ ಒಂದು 5 ಲವಂಗ, ಹಾಗೆ ಒಂದು ಚಿಕ್ಕ ಪೀಸಷ್ಟು ಚಕ್ಕೆನ ಹಾಕೊಂಡಿದ್ದೀನಿ. ಹಾಗೆ ಒಂದು ಚಿಟ್ಕಿ ಒಂದು ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಹುರ್ಗಡ್ಲೆ ಬರುತ್ತಲ್ಲ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ. ಹಾಗೆ ಕಾಳು ಮೆಣಸು ಅಂದರೆ ಗೊತ್ತಿರುತ್ತಲ್ಲ ಬ್ಲ್ಯಾಕ್ ಪೆಪ್ಪರ್ ಅದು, ಮತ್ತು ಖಾರದ ಪುಡಿ. ಒಂದು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಧನಿಯಾದ ಪುಡಿ 1 ಸ್ಪೂನಷ್ಟು, ಹಾಗೆ 1 ಸ್ಪೂನಷ್ಟು ಗರಂ ಮಸಾಲೆನ ಹಾಕೊಂಡಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣು ಸೈಜ್ ಅಷ್ಟು ಹುಣಸೆಹಣ್ಣನ್ನು ಹಾಕೊಂಡಿದ್ದೀನಿ. ಹುಣಸೆಹಣ್ಣು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಟೊಮೊಟೊ ಇನ್ನೂ ಒಂದು ಎಕ್ಸ್ಟ್ರಾ ಸೇರಿಸ್ಕೋಬೋದು. ಈಗ ಸ್ವಲ್ಪ ಕೊತ್ತಂಬರಿ ಹಾಕಿ ನೀರು ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಬೆಳ್ಳುಳ್ಳಿ ಹಾಕೋದನ್ನ ಮರ್ತೋಗಿದ್ದೆ, ಅದ್ರ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಬೆಳ್ಳುಳ್ಳಿನ ಸಹ ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಈಗ ಒಂದು ಕುಕ್ಕರ್ಗೆ ಎಣ್ಣೆ, ಸ್ವಲ್ಪ ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಗೆ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕೊಳ್ಳಿ ಬೇಕು ಅಂದರೆ, ನಾನು ಇಲ್ಲೇನು ಹಾಕಲಿಲ್ಲ ಕರ್ಬೇವಿನ ಸೊಪ್ಪು. ಇದನ್ನ ಹೀಗೆ ಎಲ್ಲ ಚೆನ್ನಾಗಿ ಹುರ್ಕೊಂಡೆಲ್ಲ ಆದಮೇಲೆ ಟೊಮೊಟೊ ಏನು ಕಟ್ ಮಾಡಿದ್ವಲ್ಲ ಒಂದು ಕಾಲು ಭಾಗ ಅಷ್ಟು, ಅದನ್ನು ಸಹ ಸೇರಿಸ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗಲಕಾಯಿ ಏನು ತೊಳೆದಿಟ್ಟಿದ್ವಲ್ಲ ಹಾಗಲಕಾಯಿ ಆಲೂಗಡ್ಡೆ ಅವೆರಡನ್ನು ತೊಳ್ಕೊಂಡು ಹಾಕೊಳ್ಳಿ. ಆಮೇಲೆ ಒಂಚೂರು ಅರಿಶಿನ ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಎಣ್ಣೆಯಲ್ಲಿ ಚೆನ್ನಾಗಿ ಹಾಗಲಕಾಯಿ ಮತ್ತು ಇದೆಲ್ಲ ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಕಹಿ ಅಂಶ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ಅರಿಶಿನ ಉಪ್ಪು ಹಾಕೋದ್ರಿಂದನೂ ಸ್ವಲ್ಪ ಕಹಿ ಒಡೆಯಲ್ಲ. ಸೊ ಇವಾಗ ಕಡಲೆಕಾಳು ಏನು ನೆನೆಸಿದ್ವಲ್ಲ, ತೊಳೆದಿಟ್ಕೊಂಡಿರೋದು ನೆನೆಸಿ ಅದನ್ನು ಸಹ ಹಾಕೊಳ್ತಾ ಇದ್ದೀನಿ. ಕಾಳು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಒಂಥರ ರುಚಿ. ತಿಂತಾ ಇದ್ರೆ ಹಾಗಲಕಾಯಿ ಆಲೂಗಡ್ಡೆ ಎಲ್ಲ ಜೊತೆಗೆ ಕಡಲೆಕಾಳು ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೀನ್ಸ್ ಕಾಳು ಸಹ ಬೇಕಾದ್ರೂ ಹಾಕೋಬೋದು, ಆದರೆ ಕಡಲೆಕಾಳು ಹಾಕಿದ್ರೆ ಏನೋ ಒಂಥರ ಟೇಸ್ಟು ಬೇರೆ ಥರನೇ ಇರುತ್ತೆ. ಸೊ ಇದಕ್ಕೆ ಇವಾಗ ರುಬ್ಬಿರೋಂತಹ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಕಾಯಿ ಹಾಕಿಲ್ಲ ಅಂತ ಹೇಳಿದೆ, ಆದರೂ ನೋಡಿ ಎಷ್ಟು ಒಂದ್ಸತಿ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ರುಚಿ ಅಂತ ಹೇಳಿ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ಹೌದು ನಾನು ಟ್ರೈ ಮಾಡಿದೆ ಚೆನ್ನಾಗಿತ್ತು ಅಂತ ಹೇಳಿ. ಇವಾಗ ನೀರು ಎಷ್ಟು ಬೇಕೋ ಅಷ್ಟನ್ನ ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಆಗಿ ನೀರನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಒಂದು 3ರಿಂದ 4 ವಿಶಿಲ್ನ ತಗೊಂಡಾದ್ಮೇಲೆ ನೋಡಿ ಈ ಥರ ಆಗಿದೆ. ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇತ್ತು ಅಂದರೆ, ಮಸಾಲೆ ಎಲ್ಲ ಹಾಕಿದ್ವಲ್ಲ, ಚಕ್ಕೆ, ಲವಂಗ, ಮೆಣಸು ಇದೆಲ್ಲ ಹಾಕಿರೋದ್ರಿಂದ ಸಖತ್ ರುಚಿಯಾಗಿತ್ತು. ಕಾಯಿ ಹಾಕೇ ಮಾಡಬೇಕು ಅಂತ ಎಲ್ಲ ಏನಿಲ್ಲ ನೋಡಿ, ಕಾಯಿ ಹಾಕ್ದೇನೆ ಎಷ್ಟು ಚೆನ್ನಾಗಿ ಗೊಜ್ಜು ರೆಡಿ ಆಗುತ್ತೆ. ಹಾಗಲಕಾಯಿ ಗೊಜ್ಜು ಸಖತ್ತಾಗಿ ಆಗಿದೆ ಮಾತ್ರ. ರೈಸ್ಗೆ ಅಂತ ಹೇಳಿ ನಾನಿಲ್ಲಿ ಮಾಡಿಕೊಂಡೆ ನೈಟ್ಗೆ, ಅದು ಸಂಜೆನೆ ನಾನು ಮಾಡಿಟ್ಟೆ, ತುಂಬ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಇವಾಗ ಹಿಟ್ಟು ಏನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಇಲ್ಲಿ ಬನ್ಸ್ಗೆ, ಅದು ಸಹ ಸಾಫ್ಟಾಗಿ ರೈಸ್ ಆಗಿತ್ತು. ಅಂದರೆ ಸ್ವಲ್ಪ ಚೆನ್ನಾಗಿ ಉಬ್ಬಿ ಬಂದಿತ್ತು. ಒಂದು 10ರಿಂದ ಒಂದು 15 ನಿಮಿಷದ ಕಾಲ ಬಿಟ್ಟಿದ್ದೆ ನಾನು. ಈ ಸಾಂಬಾರು ಆಗೋ ಅಷ್ಟರಲ್ಲಿ ಚೆನ್ನಾಗಿ ಇದಾಗಿತ್ತು, ಸಾಫ್ಟಾಗಿ ಆಗಿತ್ತು, ನೋಡ್ತಾ ಇರ್ಬೋದು. ಈಗ ಅದನ್ನು ಈ ರೀತಿ ಒಂದು ಬಾಳೆ ಎಲೆ ಮೇಲೆ ಎಣ್ಣೆ ಹಾಕೋಬಿಟ್ಟು ತಟ್ಕೊಳ್ಳೋಕಾದ್ರೆ ನೀವು ತಟ್ಕೋಬೋದು, ಆದರೆ ಕೈ ಪ್ರಿಂಟ್ ಬರುತ್ತೆ ಅನ್ನೋದಾದ್ರೆ ಸ್ವಲ್ಪ ಲಟ್ಟಣಿಗೆ ತಗೊಂಡು ಹಾಗೇನೆ ಹೊಸ್ಕೊಳ್ಳಿ. ಸ್ವಲ್ಪ ದಪ್ಪ ಇದ್ರೆ ಒಳ್ಳೇದು, ಚೆನ್ನಾಗಿ ಬರುತ್ತೆ. ಹಾಗೆ ಚೆನ್ನಾಗಿ ಸ್ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಬೇಯಿಸ್ಕೋಬೇಕು. ಈಗ ಒಂದು ಪುಟಾಣಿ ಬಾಣಲಿಗೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಒಂದೊಂದೇ ಏನು ಬನ್ಸ್ ಇದೆಯಲ್ಲ ಅದು ಹೊಸ್ತಿರೋಂಥದ್ದು ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಇವಾಗ ಅದು ರೈಸ್ ಆಗೋವರೆಗೂ ಲೋ ಫ್ಲೇಮಲ್ಲಿ ಇಟ್ಟೆ ಬೇಯಿಸ್ಕೋಬೇಕು. ಇದನ್ನ ಜಾಸ್ತಿ ರೈಸ್ ಮಾಡ್ಕೋಬೇಡಿ, ಯಾಕಂದರೆ ಬನಾನ ಹಾಕಿರೋದ್ರಿಂದ ಮೇಲೆಲ್ಲ ಒಂಥರ ಕಲರು ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಹಂಗೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನ ಉರಿಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಒಳಗಡೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಸೊ ಈ ಥರ ಹಂಗೆ ಅದಾಗದೇ ಆಟೋಮೆಟಿಕ್ ರೈಸ್ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡು ತಿಂದರೆ ಅಂದರೆ, ಅದರಲ್ಲೂ ಈ ಚಳಿಲಿ ಬಿಸಿ ಬಿಸಿ ಕಾಫಿಗೆ ಈ ಥರ ಒಂದು 4-5 ಬಂದು ತಿಂದ್ಬಿಡ್ತೀವಿ, ಅಷ್ಟು ಖುಷಿ ಅನಿಸುತ್ತೆ. 2 ತಿನ್ನೋ ಜಾಗದಲ್ಲಿ ಒಂದು 4-5 ತಿಂದ್ಬಿಡ್ತೀವಿ ಚಳಿಗೆ, ಸಖತ್ ಚೆನ್ನಾಗಾಗಿತ್ತು. ನೀವೊಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಈ mangalorebuns ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸಖತ್ ಸಾಫ್ಟಾಗಿ ನೋಡ್ತಾ ಇರ್ಬೋದು, ಹಿಟ್ಟಿಟ್ಟು ಅಂತನೂ ಅನಿಸ್ಬಾರ್ದು ಒಳಗಡೆ, ಅಷ್ಟು ಸಾಫ್ಟಾಗಿ ಆಗಿತ್ತು ಮಾತ್ರ. ತಿಂತಾ ಇದ್ರೆ ಮೇಲೆಲ್ಲ ಕ್ರಿಸ್ಪಿ, ಒಳಗಡೆ ಎಲ್ಲ ಫುಲ್ಲು ಸಾಫ್ಟು. ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನ್ನೋ ಥರ ಫೀಲ್ ಆಗೋದು. ಅದರಲ್ಲೂ ಆ ಮಳೆ ಬರ್ತಾ ಇದ್ದಿದ್ದಕ್ಕೂ ಈ ತರ ಕಾಫಿ ಕುಡ್ಕೊಂಡು ಇದ್ರ ಬನ್ಸ್ ತಿಂತಾ ಇದ್ರೆ ಇದ್ರ ಜೊತೆಗೆ ಚೆನ್ನಾಗಿರೋದು ಒಂಥರ. ನೀವು ಒಂದ್ಸತಿ ಟ್ರೈ ಮಾಡಿ. ಈ ಎರಡು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.